ವೀಕ್ಷಕರೇ ನಮಸ್ಕಾರ, News Cafe ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರತಿ ವರ್ಷದಂತೆ ಈ ಬಾರಿಯೂ ಮಂಡಲ ಮತ್ತು ಮಕರ ಜ್ಯೋತಿ ಪೂಜೆಗಾಗಿ ಲಕ್ಷಾಂತರ ಅಯ್ಯಪ್ಪ ಭಕ್ತರು ಶಬರಿಮಲೆಯತ್ತ ಪ್ರಯಾಣ ಬೆಳೆಸಲು ಸಿದ್ಧರಾಗಿದ್ದಾರೆ. ಇದು ಭಕ್ತಿ, ಸಂಪ್ರದಾಯ ಮತ್ತು ಪಾವಿತ್ರ್ಯತೆಯ ಯಾತ್ರೆ. ಆದರೆ ತೆರಳುವ ಮುನ್ನ ಸ್ವಲ್ಪ ಎಚ್ಚರ ಎಚ್ಚರ. ಹೌದು, ಯಾಕೆಂದ್ರೆ ಈ ವರ್ಷ ಭಕ್ತರು ಬಹಳ ಗಂಭೀರವಾದ ಮತ್ತು ಪ್ರಾಣಾಂತಿಕವಾದ ಆರೋಗ್ಯದ ಅಪಾಯದ ಬಗ್ಗೆ ಎಚ್ಚರದಿಂದ ಇರಬೇಕಿದೆ. ಕೇರಳ ಸರ್ಕಾರ ಶಬರಿಮಲೆ ಯಾತ್ರೆ 2024-25ಕ್ಕೆ ಸಂಬಂಧಿಸಿದಂತೆ ಅಯ್ಯಪ್ಪ ಭಕ್ತರಿಗೆ ಪ್ರಾಣಾಂತಿಕವಾದ ಆರೋಗ್ಯದ ಅಪಾಯದ ಹಿನ್ನೆಲೆಯಲ್ಲಿ ಅತ್ಯಂತ ಕಟ್ಟುನಿಟ್ಟಾದ ಮತ್ತು ಮಹತ್ವದ ಮಾರ್ಗಸೂಚಿಗಳನ್ನು ಹೊರಡಿಸಿದೆ. ಈ ಮಾರ್ಗಸೂಚಿಗಳ ಹಿಂದಿನ ಮುಖ್ಯ ಕಾರಣವೆಂದರೆ ನ್ಯಾಗ್ಲೇರಿಯಾ ಫೌಲೇರಿ ಎಂಬ ಏಕಕೋಶೀಯ ಜೀವಿ ಅಥವಾ ಮೆದುಳು ತಿನ್ನುವ ಅಮೀಬಾ, ಇದರಿಂದ ಹೆಚ್ಚುತ್ತಿರುವ ಸೋಂಕಿನ ಭೀತಿ. ಈ ಅಮೀಬಾವು ಪ್ರೈಮರಿ ಅಮೀಬಿಕ್ ಮೆನಿಂಗೋ ಎನ್ಸೆಫಲೈಟಿಸ್ ಅಂದ್ರೆ PAM ಎಂಬ ಮಾರಣಾಂತಿಕ ಕಾಯಿಲೆಗೆ ಕಾರಣವಾಗುತ್ತೆ. ಪಂಪಾ ನದಿ ಅಥವಾ ಯಾವುದೇ ನಿಂತ ನೀರಿನಲ್ಲಿ ಸ್ನಾನ ಮಾಡುವಾಗ ಭಕ್ತರು ಮಾಡುವ ಒಂದು ಸಣ್ಣ ತಪ್ಪಿಗೆ ಜೀವಕ್ಕೆ ಅಪಾಯ ಎದುರಾಗಬಹುದು. ಈ ಸೋಂಕು ತಗುಲಿದ ಬಹುತೇಕ ಸಂದರ್ಭಗಳಲ್ಲಿ ರೋಗಿಯು ಬದುಕುಳಿಯುವ ಸಾಧ್ಯತೆಯೇ ಅತ್ಯಂತ ಕಡಿಮೆ ಇರುತ್ತೆ. ಇದು ಸಾಮಾನ್ಯವಾಗಿ ಬೆಚ್ಚಗಿನ ತಾಪಮಾನವಿರುವ ನಿಂತ ನೀರು, ಕೊಳಗಳು ಮತ್ತು ಸರಿಯಾಗಿ ಶುದ್ಧೀಕರಿಸದ ನದಿಗಳಲ್ಲಿ ಕಂಡುಬರುತ್ತೆ. ಇತ್ತೀಚೆಗೆ ಕೇರಳದಲ್ಲಿ ಈ ಸೋಂಕಿನ ಪ್ರಕರಣಗಳು ವರದಿಯಾಗಿರುವ ಹಿನ್ನೆಲೆಯಲ್ಲಿ ಲಕ್ಷಾಂತರ ಭಕ್ತರು ಸೇರುವ ಪಂಪಾ ನದಿ ಪರಿಸರದಲ್ಲಿ ತೀವ್ರವಾದ ಮುನ್ನೆಚ್ಚರಿಕೆಯನ್ನು ವಹಿಸುವುದು ಅನಿವಾರ್ಯವಾಗಿದೆ. ಈ ವಿಡಿಯೋ ಕೇವಲ ಒಂದು ಸುದ್ದಿ ಅಥವಾ ವರದಿಯಲ್ಲ, ಇದು ಕರ್ನಾಟಕದಿಂದ ಹೋಗುವ ಪ್ರತಿ ಅಯ್ಯಪ್ಪ ಭಕ್ತರಿಗಾಗಿ ಒಂದು ಗಂಭೀರವಾದ ಎಚ್ಚರಿಕೆಯಾಗಲಿದೆ. ಯಾವುದು ಈ ಹೊಸ ಸೋಂಕು? ಇದು ಹೇಗೆ ಹರಡುತ್ತೆ? ಇದರ ಪರಿಣಾಮವೇನು? ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಈ ಮಾರಣಾಂತಿಕ ಸೋಂಕಿನಿಂದ ರಕ್ಷಣೆ ಪಡೆಯೋದಕ್ಕೆ ನಾವು ಅನುಸರಿಸಬೇಕಾದ ಹೊಸ ಮಾರ್ಗಸೂಚಿಗಳು ಯಾವುವು? ಇದೆಲ್ಲದರ ಬಗ್ಗೆ ವೈದ್ಯರು ಏನ್ ಹೇಳ್ತಾರೆ? ಈ ಎಲ್ಲ ಸಂಪೂರ್ಣ ವಿಶ್ಲೇಷಣೆಯನ್ನ ನಿಮ್ಮ ಮುಂದೆ ನಾವೀಗ ಇಡಲಿದ್ದೇವೆ. ಈ ಮಾಹಿತಿ ಪ್ರತಿ ಅಯ್ಯಪ್ಪ ಭಕ್ತರಿಗೆ ತಲುಪಲೇಬೇಕು. ದಯವಿಟ್ಟು ವಿಡಿಯೋವನ್ನ ಕೊನೆಯವರೆಗೂ ನೋಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಸಹಯಾತ್ರಿಕರಿಗೂ ಕೂಡ ಶೇರ್ ಮಾಡಿ. ಮೊದಲು ಕೇರಳ ಸರ್ಕಾರ ಈ ಗಂಭೀರವಾದ ಎಚ್ಚರಿಕೆ ನೀಡುವುದಕ್ಕೆ ಕಾರಣವಾದ ಆ ಪ್ರಾಣಾಂತಿಕ ಕಾಯಿಲೆಯ ಬಗ್ಗೆ ನಾವೀಗ ತಿಳಿದುಕೊಳ್ಳೋಣ. ನಾವು ಮಾತನಾಡ್ತಿರುವ ಕಾಯಿಲೆಯ ಹೆಸರು ಪ್ರೈಮರಿ ಅಮಿಬಿಕ್ ಮೆನಿಂಗೋ ಎನ್ಸೆಫಲೈಟಿಸ್, PAM. ಈ ಕಾಯಿಲೆಗೆ ಕಾರಣವಾಗುವ ಏಕಕೋಶೀಯ ಜೀವಿ ಅಥವಾ ಅಮೀಬಾದ ಹೆಸರು ನ್ಯಾಗ್ಲೇರಿಯಾ ಫೌಲೇರಿ. ಇದು ವಿಶ್ವದ ಅತ್ಯಂತ ಮಾರಣಾಂತಿಕ ಸೋಂಕುಗಳಲ್ಲಿ ಇದು ಕೂಡ ಒಂದಾಗಿದೆ.
ಇದನ್ನ ಸಾಮಾನ್ಯವಾಗಿ ಮೆದುಳು ತಿನ್ನುವ ಅಮೀಬಾ ಎಂದೇ ಕರೆಯುತ್ತಾರೆ. ಇದರ ಸೋಂಕು ತಗುಲಿದವರಿಗೆ ಬದುಕುಳಿಯುವ ಸಾಧ್ಯತೆಯೇ ಅತ್ಯಂತ ಕಡಿಮೆ ಎನ್ನಲಾಗಿದೆ. ಈ ಅಮೀಬಾವು ದೇಹವನ್ನ ಪ್ರವೇಶ ಮಾಡುವ ವಿಧಾನವೇ ಪ್ರಮುಖವಾದ ಅಪಾಯವಾಗಿದೆ. ಈ ಜೀವಿ ನೀರನ್ನ ಕುಡಿಯೋದ್ರಿಂದ ಹರಡೋದಿಲ್ಲ, ಆದರೆ ಕಲುಷಿತಗೊಂಡ ನೀರು ಮೂಗಿನ ಮೂಲಕ ಪ್ರವೇಶ ಮಾಡಿದಾಗ ಮಾತ್ರ ಮೆದುಳಿಗೆ ಪ್ರಯಾಣಿಸುತ್ತೆ. ಅಲ್ಲಿ ಇದು ಮೆದುಳಿನ ಅಂಗಾಂಶಗಳನ್ನ ತಿನ್ನಲು ಮತ್ತು ನಾಶಪಡಿಸುವುದಕ್ಕೆ ಪ್ರಾರಂಭ ಮಾಡುತ್ತೆ. ಕೆಲವೇ ದಿನಗಳಲ್ಲಿ ತೀವ್ರತರವಾದ ಲಕ್ಷಣಗಳಿಗೆ, ಅಂದ್ರೆ ತೀವ್ರವಾದ ಜ್ವರ ಕಾಣಿಸಿಕೊಳ್ಳೋದು, ತಲೆನೋವು ಕಾಣಿಸಿಕೊಳ್ಳುವುದು, ವಾಂತಿಯಾಗುವುದು, ಕುತ್ತಿಗೆ ಬಿಗಿಯಾಗುವುದು, ಹೀಗೆ ಮತ್ತು ಅಂತಿಮವಾಗಿ ಕೋಮಾಗೆ ತಲುಪುವ ಹಂತಕ್ಕೂ ಕೂಡ ಇದು ಕಾರಣವಾಗಿ ಬಿಡಬಹುದು. ಆದ್ದರಿಂದ ಭಕ್ತರು ಸಂಪ್ರದಾಯದಂತೆ ಪಂಪಾ ನದಿ ಅಥವಾ ಯಾವುದೇ ಜಲಮೂಲದಲ್ಲಿ ನೆಲೆ ತೆಗೆದು, ಅಂದ್ರೆ ಮೂಗಿಗೆ ನೀರನ್ನ ತಾಕಿಸಿ ಪೂಜೆ ಮಾಡುವ ಅಥವಾ ಸ್ನಾನಕ್ಕಾಗಿ ನದಿಗೆ ಇಳಿಯುವ ಪ್ರವೃತ್ತಿಯನ್ನ ಸಂಪೂರ್ಣವಾಗಿ ನಿಲ್ಲಿಸಿಬಿಡಬೇಕು. ಮೂಗಿಗೆ ನೀರು ತಾಗಿಸಬೇಡಿ ಎಂಬುದು ಸರ್ಕಾರದ ಎಚ್ಚರಿಕೆಯ ಹಿಂದಿನ ಪ್ರಮುಖ ವೈಜ್ಞಾನಿಕ ಸತ್ಯವಾಗಿದೆ. ಕೇರಳ ಆರೋಗ್ಯ ಇಲಾಖೆ ಇತ್ತೀಚಿನ ವರದಿಗಳ ಪ್ರಕಾರ 2025ರ ವರ್ಷದಲ್ಲಿ ಇದುವರೆಗೂ ರಾಜ್ಯದಲ್ಲಿ ಒಟ್ಟು 69 ದೃಢೀಕೃತ PAM ಪ್ರಕರಣಗಳು ದಾಖಲಾಗಿವೆ. ಈ ಪ್ರಕರಣಗಳ ಹೆಚ್ಚಳವು ರಾಜ್ಯದಲ್ಲಿ ತೀವ್ರ ಆತಂಕಕ್ಕೆ ಕಾರಣವಾಗಿದೆ. ಏಕೆಂದರೆ ಈ ಸೋಂಕು ಬಹುತೇಕವಾಗಿ ಮಾರಣಾಂತಿಕವಾಗಿರುತ್ತದೆ. ದುರಾದೃಷ್ಟವಶಾತ್ ಈಗಾಗಲೇ ಈ 69 ಪ್ರಕರಣಗಳಲ್ಲಿ 19 ಸಾವುಗಳು ಕೂಡ ಸಂಭವಿಸಿಬಿಟ್ಟಿವೆ ಹೀಗೆಂದು ಆರೋಗ್ಯ ಸಚಿವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಾವಿನ ಪ್ರಮಾಣ ಹೆಚ್ಚು ಇರುವುದು ಈ ಸೋಂಕಿನ ಗಂಭೀರತೆಯನ್ನು ಎತ್ತಿ ತೋರಿಸುತ್ತೆ. ಈ ಸಾವಿನ ಪ್ರಕರಣಗಳಲ್ಲಿ 3 ತಿಂಗಳ ಮಗುವಿನಿಂದ ಹಿಡಿದು 91 ವರ್ಷದ ವೃದ್ಧರವರೆಗೆ ವಿವಿಧ ವಯೋಮಾನದವರು ಕೂಡ ಸೇರಿದ್ದಾರೆ. ಈ ರೋಗದ ಲಕ್ಷಣಗಳು ಬೇರೆ ರೀತಿಯ ಮೆದುಳಿನ ಸೋಂಕಿನ ಲಕ್ಷಣಗಳನ್ನ ಹೋಲುವುದರಿಂದ ಆರಂಭಿಕ ಹಂತದಲ್ಲಿ ಇದನ್ನ ಪತ್ತೆ ಹಚ್ಚುವುದು ಕೂಡ ಕಷ್ಟಕರವಾಗಿತ್ತು. ಇದು ಸಾವಿನ ಪ್ರಮಾಣವನ್ನ ಹೆಚ್ಚಾಗುವುದಕ್ಕೆ ಮುಖ್ಯ ಕಾರಣವಾಯಿತು. ಪ್ರಕರಣಗಳು ಒಂದೇ ಜಲಮೂಲಕ್ಕೆ ಸೀಮಿತವಾಗಿಲ್ಲ, ಬದಲಿಗೆ ರಾಜ್ಯದಾದ್ಯಂತ ವರದಿಯಾಗುತ್ತಿರುವುದು ಪರಿಸ್ಥಿತಿಯನ್ನ ಇನ್ನಷ್ಟು ಜಟಿಲಗೊಳಿಸ್ತಾ ಇದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವವರ ನಿಖರ ಸಂಖ್ಯೆ ಪ್ರತಿದಿನ ಬದಲಾಗ್ತಾ ಇದೆಯಾದರೂ ಇತ್ತೀಚಿನ ವಾರಗಳಲ್ಲಿ ಕೋಜಿಕೋಡ್ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಸ್ಪತ್ರೆ MCH ಮತ್ತು ಇತರೆ ಖಾಸಗಿ ಆಸ್ಪತ್ರೆಗಳಲ್ಲಿ ಹಲವಾರು ಸೋಂಕಿತರು ಚಿಕಿತ್ಸೆಯನ್ನ ಪಡಿತಾ ಇದ್ರು. ಆದಾಗ್ಯೂ ಕೇರಳದಲ್ಲಿ ಸಮಯೋಚಿತ ರೋಗ ನಿರ್ಣಯ ಮತ್ತು ಮಿಲ್ಟೆಫೋಸಿನ್ನಂತಹ ಆಕ್ರಮಣಕಾರಿ ಚಿಕಿತ್ಸೆಯಿಂದಾಗಿ ಈ PAM ರೋಗದ ಸೋಂಕಿನಿಂದ ಚೇತರಿಸಿಕೊಂಡವರ ಸಂಖ್ಯೆ ಜಾಗತಿಕವಾಗಿ ಸರಾಸರಿಗಿಂತ ಹೆಚ್ಚಿದೆ. ಆದರೂ ಹೊಸ ಪ್ರಕರಣಗಳು ಕಂಡು ಬರ್ತಾ ಇರುವ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆ ಸಾರ್ವಜನಿಕ ಈಜು ಸ್ಥಳಗಳು ಮತ್ತು ಕೊಳಗಳಾದ್ಯಂತ ಕ್ಲೋರಿನೀಕರಣ ಮತ್ತು ನೀರು ಸುರಕ್ಷತಾ ಕ್ರಮಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸುತ್ತಿದೆ. ಈ ಮಾರಣಾಂತಿಕ ಸೋಂಕು ಕಲುಷಿತ ನೀರಿನಲ್ಲಿ ಈಜುವಾಗ, ಸ್ನಾನ ಮಾಡುವಾಗ ಅಥವಾ ಮುಳುಗಿದಾಗ ಮೂಗಿನ ಮೂಲಕ ದೇಹವನ್ನ ಪ್ರವೇಶ ಮಾಡುತ್ತವೆ. ಹೀಗಾಗಿ ಈಜುಕೊಳಗಳು, ಕೆರೆಗಳು ಮತ್ತು ನದಿಗಳಲ್ಲಿ ಇಳಿಯುವುದರ ಬಗ್ಗೆ ಸರ್ಕಾರ ಎಚ್ಚರಿಕೆಯನ್ನ ನೀಡಿದೆ. ಈ ಅಮೀಬಾವು ನೀರನ್ನ ಕುಡಿಯೋದ್ರಿಂದ ದೇಹವನ್ನ ಪ್ರವೇಶ ಮಾಡಲ್ಲ. ಆದರೆ ಕಲುಷಿತಗೊಂಡ ನೀರಿನಲ್ಲಿ ಸ್ನಾನ ಮಾಡುವಾಗ ಅಥವಾ ಮುಳುಗಿದಾಗ ಈ ಅಮೀಬಾ ನಮ್ಮ ಮೂಗಿನ ಮೂಲಕ ದೇಹವನ್ನ ಪ್ರವೇಶ ಮಾಡುತ್ತೆ. ಮೂಗಿನ ಒಳಗಿರುವ ನರಗಳ ಮೂಲಕವಾಗಿ ಮೆದುಳಿಗೆ ಇದು ತಲುಪಿಬಿಡುತ್ತೆ. ಅಲ್ಲಿ ಇದು ನಮ್ಮ ಮೆದುಳಿನ ಅಂಗಾಂಶಗಳನ್ನ ನಾಶ ಮಾಡುವುದಕ್ಕೆ ಪ್ರಾರಂಭಿಸಿಬಿಡುತ್ತೆ. ನೀವು ಮೂಗಿಗೆ ನೀರು ಹಾಕಿದ್ರೆ ಅಥವಾ ನೀರು ತಾಗಿಸಿಕೊಂಡ್ರೆ ಈ ಅಮೀಬಾ ಪ್ರವೇಶ ಮಾಡುವ ಸಾಧ್ಯತೆ ಹೆಚ್ಚಾಗುತ್ತೆ. ಇದಕ್ಕಾಗಿಯೇ ಕೇರಳ ಸರ್ಕಾರ ನಿಖರವಾಗಿ ನದಿಗೆ ಇಳಿಯಬೇಡಿ ಎಂದು ಎಚ್ಚರಿಸಿದೆ. ಈ ಸೋಂಕಿನ ಪರಿಣಾಮಗಳು ಅಂದ್ರೆ ಲಕ್ಷಣಗಳು ಅತ್ಯಂತ ತೀವ್ರವಾಗಿರ್ತವೆ. ಆರಂಭದಲ್ಲಿ ಜ್ವರ ಕಾಣಿಸಿಕೊಳ್ಳುತ್ತೆ, ತಲೆನೋವು ಬರಬಹುದು, ವಾಂತಿಯಾಗಬಹುದು ಮತ್ತು ಕುತ್ತಿಗೆ ಬಿಗಿಯಾಗಬಹುದು. ಆದರೆ ಕೆಲವೇ ದಿನಗಳಲ್ಲಿ ರೋಗಿಯು ಗೊಂದಲ, ಭ್ರಮೆ, ರೋಗಗ್ರಸ್ತವಾಗುವಿಕೆ ಮತ್ತು ಕೋಮಾ ಸ್ಥಿತಿಗೆ ತಲುಪಿ ಬಹುತೇಕ ಸಂದರ್ಭಗಳಲ್ಲಿ ಮರಣ ಹೊಂದಿಬಿಡುತ್ತಾರೆ. ಈ ಸೋಂಕಿಗೆ ಪರಿಣಾಮಕಾರಿಯಾದ ಚಿಕಿತ್ಸೆ ಇಲ್ಲ ಮತ್ತು ರೋಗ ನಿರ್ಣಯವೂ ಕೂಡ ಕಷ್ಟಕರವಾಗಿದೆ. ಈ ಮಾರಣಾಂತಿಕ ಅಪಾಯದ ಹಿನ್ನೆಲೆಯಲ್ಲಿ ಕೇರಳ ಸರ್ಕಾರ ಶಬರಿಮಲೆ ಯಾತ್ರೆ 2024-25ಕ್ಕಾಗಿ ಹಿಂದೆಂದಿಗಿಂತಲೂ ಹೆಚ್ಚು ಕಟ್ಟುನಿಟ್ಟಿನ ನಿಯಮಗಳನ್ನು ಜಾರಿ ಮಾಡಿದೆ. ಇದು ಕೇವಲ ಪರಿಸರ ರಕ್ಷಣೆಗಲ್ಲ, ಬದಲಿಗೆ ಲಕ್ಷಾಂತರ ಭಕ್ತರ ಜೀವ ರಕ್ಷಣೆಗಾಗಿ. ಪಂಪಾ ನದಿ ಅಥವಾ ಯಾತ್ರಾ ಮಾರ್ಗದಲ್ಲಿ ಕಂಡುಬರುವ ಯಾವುದೇ ನಿಂತ ನೀರು, ತೊರೆಗಳು ಅಥವಾ ಕೊಳಗಳಲ್ಲಿ ಸ್ನಾನ ಮಾಡುವುದಾಗ್ಲಿ, ಮುಳುಗೋದಾಗ್ಲಿ ಅಥವಾ ಅಪ್ಪಳಿಸಿ ನೀರು ತೆಗೆದುಕೊಳ್ಳುವುದಾಗ್ಲಿ ಸಂಪೂರ್ಣವಾಗಿ ನಿಷಿದ್ಧ ಎಂದು ಕೇರಳ ಸರ್ಕಾರ ಸೂಚಿಸಿದೆ. ಭಕ್ತರು ಸ್ನಾನಕ್ಕಾಗಿ ಕೇವಲ ಪೈಪ್ಗಳ ಮೂಲಕ ಪೂರೈಕೆಯಾಗುವ ಶುದ್ಧೀಕರಿಸಿದ ನೀರನ್ನ ಅಥವಾ ದೇವಾಲಯದ ಆಡಳಿತವು ನಿರ್ಮಿಸಿರುವ ಶವರ್ ಸೌಲಭ್ಯಗಳನ್ನು ಮಾತ್ರ ಬಳಸಬೇಕು. ನದಿಯ ನೀರಿನಿಂದ ಸ್ನಾನ ಮಾಡಿದರೂ ಆ ನೀರು ಕೂಡ ಯಾವುದೇ ಕಾರಣಕ್ಕೂ ಮೂಗಿನ ಒಳಭಾಗಕ್ಕೆ ಪ್ರವೇಶ ಮಾಡದಂತೆ ಎಚ್ಚರಿಕೆ ವಹಿಸಬೇಕು ಹೀಗೆಂದು ಸರ್ಕಾರ ಸೂಚಿಸಿದೆ. ಆರೋಗ್ಯ ಇಲಾಖೆಯ ಸಿಬ್ಬಂದಿಯನ್ನ ಯಾತ್ರಾ ಮಾರ್ಗದುದ್ದಕ್ಕೂ ನಿಯೋಜಿಸಲಾಗಿದೆ. ಯಾವುದೇ ಭಕ್ತರಿಗೆ ಜ್ವರ, ತಲೆನೋವು ಅಥವಾ ವಾಂತಿಯಂತಹ ಲಕ್ಷಣಗಳು ಕಂಡುಬಂದರೆ ತಕ್ಷಣವೇ ಅವರನ್ನು ಪ್ರತ್ಯೇಕಿಸಿ ಸೂಕ್ತ ವೈದ್ಯಕೀಯ ಚಿಕಿತ್ಸೆಗೆ ಒಳಪಡಿಸುವುದಕ್ಕೆ ಸೂಚಿಸಲಾಗಿದೆ. ಅಲ್ಲದೆ ಪರಿಸರ ಸ್ನೇಹಿ ಯಾತ್ರೆಗಾಗಿ ಪ್ಲಾಸ್ಟಿಕ್ ನಿಷೇಧ, ಬೆಂಕಿಯ ನಿಷೇಧ ಮತ್ತು ಈ ಕಸ ನಿರ್ವಹಣೆಯ ನಿಯಮಗಳು ಮುಂದುವರಿಯುತ್ತವೆ. ಯಾತ್ರಿಕರು ದೇವಾಲಯದ ಆವರಣವನ್ನು ಸ್ವಚ್ಛವಾಗಿಡುವುದಕ್ಕೆ ಸಹಕರಿಸಬೇಕು. ದರ್ಶನದ ವ್ಯವಸ್ಥೆಯಲ್ಲಿ ಯಾವುದೇ ಬದಲಾವಣೆಗಳಿಲ್ಲ. ಆನ್ಲೈನ್ ವರ್ಚುವಲ್ ಕ್ಯೂ ಇದರ ಮೂಲಕ ದರ್ಶನವನ್ನ ಮೊದಲೇ ಕಾಯ್ದಿರಿಸಿಕೊಳ್ಳಬೇಕು. ದಿನಕ್ಕೆ ನಿಗದಿತ ಸಂಖ್ಯೆಯ ಭಕ್ತರಿಗೆ ಮಾತ್ರ ಅವಕಾಶ ನೀಡಲಾಗುತ್ತೆ. ಇದು ನೂಕುನುಗ್ಗಲು ತಪ್ಪಿಸುವುದಕ್ಕೆ ಮಾತ್ರವಲ್ಲ, ಆರೋಗ್ಯದ ತುರ್ತು ಪರಿಸ್ಥಿತಿಯನ್ನ ಸಮರ್ಥವಾಗಿ ನಿರ್ವಹಣೆ ಮಾಡುವುದಕ್ಕೂ ಕೂಡ ಸಹಾಯ ಮಾಡುತ್ತೆ.
ಪ್ರಿಯ ಕರ್ನಾಟಕದ ಅಯ್ಯಪ್ಪ ಭಕ್ತರೇ, ನಿಮ್ಮ ಯಾತ್ರೆ ಕೇವಲ ಧಾರ್ಮಿಕ ಮಾತ್ರವಲ್ಲ, ಸುರಕ್ಷಿತವೂ ಆಗಿರಬೇಕು. ನಮ್ಮ ರಾಜ್ಯದಿಂದ ಸಾವಿರಾರು ಜನರು ಪ್ರತಿ ವರ್ಷ ಈ ಕಠಿಣ ಯಾತ್ರೆಯನ್ನು ಕೈಗೊಳ್ಳುತ್ತಾರೆ. ಈ ವರ್ಷ ಮೆದುಳು ತಿನ್ನುವ ಅಮೀಬಾದ ಅಪಾಯವನ್ನ ಗಂಭೀರವಾಗಿ ನೀವು ಪರಿಗಣಿಸಬೇಕು. ನಮ್ಮ ಸಂದೇಶ ಸ್ಪಷ್ಟವಾಗಿದೆ. ಯಾವುದೇ ಕಾರಣಕ್ಕೂ ನದಿಯ ನೀರು ಮೂಗಿನ ಮೂಲಕ ಪ್ರವೇಶ ಮಾಡದಂತೆ ಎಚ್ಚರ ವಹಿಸಿ. ಸ್ನಾನ ಮಾಡುವಾಗ ಅಥವಾ ದೇಹದ ಮೇಲೆ ನೀರು ಸುರಿಯುವಾಗ ಮೂಗನ್ನ ಕೈಗಳಿಂದ ಮುಚ್ಚಿಕೊಳ್ಳಿ. ಮೂಗಿನ ಹೊಳ್ಳೆಗಳಿಗೆ ನೀರು ತಾಗುವಂತಹ ಯಾವುದೇ ಪೂಜಾ ವಿಧಿಗಳನ್ನು ಸಂಪೂರ್ಣವಾಗಿ ನಿಲ್ಲಿಸಿ. ಕುಡಿಯೋದಕ್ಕೆ ಅಥವಾ ಅಡುಗೆಗೆ ಕಡ್ಡಾಯವಾಗಿ ಪ್ಯಾಕ್ ಮಾಡಿದ ಅಥವಾ ದೇವಸ್ವಂ ಮಂಡಳಿ ಶುದ್ಧೀಕರಿಸಿದ ನೀರನ್ನು ಮಾತ್ರ ಬಳಸಿ. ನದಿಯ ಅಥವಾ ಸ್ಥಳೀಯ ನಿಂತ ನೀರನ್ನ ಉಪಯೋಗಿಸಬೇಡಿ. ನೀವು ಅಥವಾ ನಿಮ್ಮ ತಂಡದ ಯಾರಾದರೂ ಯಾತ್ರೆಯ ನಂತರ ಅಥವಾ ಯಾತ್ರೆಯ ಸಮಯದಲ್ಲಿ ಜ್ವರ, ತಲೆನೋವು, ವಾಂತಿ, ಕುತ್ತಿಗೆ ಬಿಗಿಯಾಗುವಿಕೆ ಅಥವಾ ಬೆಳಕಿಗೆ ಸೂಕ್ಷ್ಮತೆಯಂತಹ ಅಸಾಮಾನ್ಯ ಲಕ್ಷಣಗಳನ್ನು ಅನುಭವಿಸುವುದು ಕಂಡುಬಂದರೆ ಅದನ್ನು ಸಾಮಾನ್ಯ ಜ್ವರವೆಂದು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಬೇಡಿ. ಕೂಡಲೇ ವೈದ್ಯಕೀಯ ನೆರವು ಪಡೆಯಿರಿ ಮತ್ತು ಶಬರಿಮಲೆ ಯಾತ್ರೆಯ ವಿವರವನ್ನು ವೈದ್ಯರಿಗೆ ತಿಳಿಸಿ. ಆರಂಭಿಕ ರೋಗ ನಿರ್ಣಯ ಜೀವ ಉಳಿಸುವುದಕ್ಕೆ ಸಹಾಯ ಮಾಡಬಹುದು. ನಿಮ್ಮ ಆರೋಗ್ಯ ವಿಮೆ ಮತ್ತು ಗುರುತಿನ ಚೀಟಿಗಳನ್ನು ಸಿದ್ಧವಾಗಿಟ್ಟುಕೊಳ್ಳಿ. ಯಾತ್ರಾ ಮಾರ್ಗದಲ್ಲಿ ನಿಯೋಜಿಸಲಾದ ವೈದ್ಯಕೀಯ ತಂಡದ ಫೋನ್ ಸಂಖ್ಯೆಗಳನ್ನು ನಿಮ್ಮ ಜೊತೆ ಇಟ್ಟುಕೊಳ್ಳಿ. ನೆನಪಿಡಿ, ಅಯ್ಯಪ್ಪ ಸ್ವಾಮಿಯ ಕೃಪೆಗೆ ಪಾತ್ರರಾಗಲು ಸುರಕ್ಷಿತವಾಗಿ ಯಾತ್ರೆಯನ್ನ ಪೂರ್ಣಗೊಳಿಸುವುದು ಸಹ ಮುಖ್ಯ. ದೈಹಿಕ ಸ್ವಚ್ಛತೆಯ ಜೊತೆಗೆ ಪ್ರಾಣಾಂತಿಕ ಅಪಾಯಗಳಿಂದ ದೂರವಿರುವುದು ನಮ್ಮ ಕರ್ತವ್ಯ. ಮೆದುಳು ತಿನ್ನುವ ಅಮೀಬಾ ಸೋಂಕಿನ ಅಪಾಯ ಕಡಿಮೆ ಮಾಡುವುದಕ್ಕೆ ವಿಜ್ಞಾನಿಗಳು ಮತ್ತು ವೈದ್ಯರು ನೀಡುವ ಮುಖ್ಯ ಸಲಹೆಗಳೆಂದರೆ, ಬಿಸಿಲಿನ ತಾಪಮಾನ ಹೆಚ್ಚಿರುವ ಸಮಯದಲ್ಲಿ ಕೆರೆ, ನದಿಗಳಲ್ಲಿ ಮುಳುಗುವುದನ್ನು ಸಂಪೂರ್ಣವಾಗಿ ನಿಲ್ಲಿಸುವುದು. ಒಂದು ವೇಳೆ ನೀರಿಗೆ ಇಳಿದ್ರೂ ಕೂಡ ಮೂಗಿನ ಕ್ಲಿಪ್ಗಳನ್ನು ಬಳಸುವುದು ಉತ್ತಮ. ಶಬರಿಮಲೆಯಂತಹ ಯಾತ್ರಾ ಸ್ಥಳಗಳಲ್ಲಿ ಇದು ಕಡ್ಡಾಯ ಪಾಲನೆ ಆಗಬೇಕು. ಕೇರಳ ಸರ್ಕಾರ ನದಿಯ ಬಳಿ ಮೂಗಿಗೆ ನೀರು ತಾಕಿಸಬೇಡಿ ಎಂದು ನೇರವಾಗಿ ಹೇಳದಿರಬಹುದು, ಆದರೆ ನದಿಗೆ ಇಳಿಯಬೇಡಿ ಎಂಬ ಎಚ್ಚರಿಕೆಯ ಹಿಂದಿನ ಮುಖ್ಯ ವೈಜ್ಞಾನಿಕ ಕಾರಣ ಇದೇ ಆಗಿದೆ. ಏಕೆಂದರೆ ನದಿಯ ನೀರು ನಿಮ್ಮ ಮೂಗಿನ ಮೂಲಕ ಪ್ರವೇಶ ಮಾಡುವುದನ್ನು ತಡೆಯೋದಕ್ಕೆ ಇರುವ ಏಕೈಕ ಮಾರ್ಗ ಅಂದರೆ ನೀರಿನಿಂದ ದೂರ ಇರುವುದು. ಯಾವುದೇ ಕಾರಣಕ್ಕೂ ಸಂಪ್ರದಾಯ ಅಥವಾ ಭಕ್ತಿಯ ಹೆಸರಿನಲ್ಲಿ ಜೀವಕ್ಕೆ ಅಪಾಯವನ್ನು ತಂದುಕೊಳ್ಳಬೇಡಿ. ಯಾತ್ರೆಯ ಪಾವಿತ್ರತೆ ನಿಮ್ಮ ಮನಸ್ಸಿನಲ್ಲಿದೆ, ಹೊರಗಿನ ನೀರಿನಲ್ಲಿ ಅಲ್ಲ. ತಜ್ಞ ವೈದ್ಯರ ಪ್ರಕಾರ ನ್ಯಾಗ್ಲೇರಿಯಾ ಫೌಲೇರಿ ಸೋಂಕು ಬಹಳ ಅಪರೂಪವಾದರೂ ಅದು ಒಮ್ಮೆ ತಗುಲಿದರೆ ಬಹುತೇಕ ಮಾರಕವಾಗಿ ಬಿಡುತ್ತೆ. ಶಬರಿಮಲೆಯ ಪರಿಸರದಲ್ಲಿ ಜನರು ಒಟ್ಟಾಗಿ ಸೇರೋದ್ರಿಂದ ಸೋಂಕು ಹರಡುವ ಸಾಧ್ಯತೆ ಹೆಚ್ಚಿರುತ್ತೆ. ಆದ್ದರಿಂದಾಗಿ ಸರ್ಕಾರ ನೀಡುವ ಪ್ರತಿ ಸಣ್ಣ ನಿಯಮವನ್ನು ಗಂಭೀರವಾಗಿ ತೆಗೆದುಕೊಳ್ಳುವುದು ಪ್ರತಿ ಭಕ್ತರ ಕರ್ತವ್ಯ.
ಯಾತ್ರೆಯ ನಂತರವೂ ತಲೆನೋವು ಹೆಚ್ಚಾದರೆ ತಕ್ಷಣವೇ ಆಸ್ಪತ್ರೆಗೆ ಭೇಟಿ ಕೊಡಿ. ಒಟ್ಟಾರೆಯಾಗಿ ಈ ವರ್ಷದ ಶಬರಿಮಲೆ ಯಾತ್ರೆಯಲ್ಲಿ ನಿಮ್ಮ ಸುರಕ್ಷತೆ ಮತ್ತು ಆರೋಗ್ಯವೇ ನಮ್ಮ ಪ್ರಥಮ ಆದ್ಯತೆಯಾಗಿದೆ. ನ್ಯಾಗ್ಲೇರಿಯಾ ಫೌಲೇರಿ ಸೋಂಕಿನ ಗಂಭೀರತೆಯನ್ನ ಅರಿತುಕೊಂಡು ಸರ್ಕಾರ ಹೊರಡಿಸಿದ ಮಾರ್ಗಸೂಚಿಗಳನ್ನು ಪಾಲಿಸಿ. ನದಿಯ ನೀರಿನಿಂದ ದೂರವಿರಿ, ಶುದ್ಧೀಕರಿಸಿದ ನೀರನ್ನ ಮಾತ್ರ ಬಳಸಿ ಮತ್ತು ಯಾವುದೇ ಆರೋಗ್ಯ ಲಕ್ಷಣಗಳನ್ನು ದಯವಿಟ್ಟು ನಿರ್ಲಕ್ಷಿಸಬೇಡಿ. ನಿಮ್ಮ ಈ ಯಾತ್ರೆ ಯಾವುದೇ ವಿಘ್ನವಿಲ್ಲದೆ ಸುಖಕರವಾಗಿ ಪೂರ್ಣಗೊಳ್ಳಲಿ ಎಂದು ಹಾರೈಸುತ್ತೇವೆ. ದಯವಿಟ್ಟು ಈ ನಿರ್ಣಾಯಕ ಮಾಹಿತಿಯನ್ನ ಕರ್ನಾಟಕದಲ್ಲಿರುವ ನಿಮ್ಮ ಎಲ್ಲ ಅಯ್ಯಪ್ಪ ಭಕ್ತ ಸ್ನೇಹಿತರು ಮತ್ತು ಕುಟುಂಬದವರಿಗೆ ತಕ್ಷಣವೇ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಸ್ವಾಮಿ ಶರಣಂ ಅಯ್ಯಪ್ಪ.